ಇನ್ನು ನವೆಂಬರ್ ಕ್ರಾಂತಿ ಆಗುತ್ತೆ ಅಂತ pradeep eshwar ಹೇಳಿಕೆಗೆ ಅಶೋಕಣ್ಣನ ಚೇರ್ಗೆ ಸುನಿಲ್ ಅಣ್ಣ ಬರ್ತಾರೆ, ಸುನಿಲ್ ಅಣ್ಣ ಮುಂದೆ ಅಶೋಕಣ್ಣನ ಚೇರ್ ಕಿತ್ಕೊಂಡು ಹೋಗ್ತಾರೆ. ನೋಡಿ, ಇಲ್ಲಿ ಕುರ್ಚಿ ಕಿತ್ತಾಟ ಇಲ್ಲೂ ಕೂಡ ಶುರುವಾಗಿದೆ. ನವೆಂಬರ್ನ ಈ ಒಂದು ಕ್ರಾಂತಿ ಆಗುತ್ತೆ ಅಂದಿದ್ದಕ್ಕೆ ಅಶೋಕಣ್ಣ ಚೇರ್ಗೆ ಸುನಿಲ್ ಅಣ್ಣ ಬರ್ತಾರೆ ಟಾಂಗ್ ಕೊಟ್ಟಿರೋಂಥದ್ದಿಲ್ಲಿ. ಸುನಿಲ್ ಅಣ್ಣ ಮುಂದೆ ಅಶೋಕಣ್ಣನ ಚೇರ್ ಕಿತ್ಕೊಂಡು ಹೋಗ್ತಾರೆ, ಅಶೋಕಣ್ಣ ಜ್ಯೋತಿಷಾಲಯದ ಚಾಪೆ ಮೇಲೆ ಕೂತ್ಕೋತಾರೆ, ಇದೇ ನವೆಂಬರ್ ಕ್ರಾಂತಿ ಅಂತ ಶಾಸಕ pradeep eshwar ವ್ಯಂಗ್ಯ ಮಾಡಿದ್ದಾರೆ. ಸೊ ಅವ್ರ ಕಾಲನ್ನ ಎಳೆದಿದ್ದಾರೆ. ಅಶೋಕಣ್ಣ ಪದೇ ಪದೇ ಅಕ್ಟೋಬರ್ ಅಂತಾರೆ, ನವೆಂಬರ್ ಅಂತಾರೆ, ಕ್ರಾಂತಿ ಅಂತಾರೆ. ಅಕ್ಟೋಬರ್ ಕ್ರಾಂತಿಯಲ್ಲಿ ಅಶೋಕಣ್ಣನ ಷಡ್ಯಂತ್ರ ಇದೆ ಅನಿಸುತ್ತೆ, ಹಾಗಾಗಿ ಅವ್ರು ಏನೇನೋ ಬಡಬಡಾಯಿಸ್ತಾ ಇರ್ತಾರೆ ಅಂತ ಈ ಮಾತನ್ನು ಹೇಳಿದ್ದಾರೆ. BJP ಅವರನ್ನೇ ಕಾಲೆಳೆದಿದ್ದಾರೆ.
ಇರುತ್ತೆ. ಅದೇ ನವೆಂಬರ್ ಕ್ರಾಂತಿ ಅಂದ್ರೆ ಏನು ಅಂದ್ರೆ ಅಶೋಕಣ್ಣನ ಚೇರಿಗೆ ಸುನಿಲ್ ಅಣ್ಣ ಬರ್ತಿದ್ದಾರೆ. ಸೊ ಖಂಡಿತವಾಗೂ ನವೆಂಬರ್ ಅಲ್ಲಿ ಕ್ರಾಂತಿ ಆಗ್ತಿದೆ. ಸುನೀಲ್ ಅವರು ಅಶೋಕಣ್ಣನ ಚೇರ್ ಕಿತ್ಕೊಂಡು ಹೊರಟೋಗ್ತಾರೆ. ಅಶೋಕಣ್ಣ ಪದ್ಮನಾಭ ನಗರ ಜ್ಯೋತಿಷಾಲಯದಲ್ಲಿ ಇರ್ತಕ್ಕಂಥ ನೆಲದ ಮೇಲೆ ಇರೋ ಚಾಪೆ ಮೇಲೆನೆ ಕುತ್ಕೊಂತಾರೆ. ಇದೇ ನವೆಂಬರ್ ಕ್ರಾಂತಿ, ಇದಾಗಿರೋ ಅಗ್ರಿಮೆಂಟ್ ಸರ್. ಅಲ್ಲ, ಈಗ ಮೊನ್ನೆ ತರ ಲಾಸ್ಟ್ 3 ದಿನದಿಂದ ಅಕ್ಟೋಬರ್ ಕ್ರಾಂತಿ ಮುಗೀತು. ನನಗೇನೋ ಅನಿಸ್ತಿದೆ ಅಶೋಕಣ್ಣ ಅಕ್ಟೋಬರ್ ಕ್ರಾಂತಿ ಅಂದ್ರೆ ಮೋಸ್ಟ್ಲಿ ಅಕ್ಟೋಬರ್ ಕ್ರಾಂತಿ ಮೊನ್ನೆ 3 ದಿನದಿಂದ ಆಯ್ತಲ್ಲ, ಅದರಲ್ಲಿ ಅಶೋಕಣ್ಣನ ಷಡ್ಯಂತ್ರ ಇದೆ ಅನ್ಸುತ್ತೆ ಮೇಡಮ್. ಖಂಡಿತವಾಗೂ ನವೆಂಬರ್ 15ರಿಂದ 30ರವರೆಗೂ ಬದಲಾವಣೆ ಇರ್ಬೋದು ಅಂತ ನೀವು ಮಾತಾಡ್ತಿದ್ದೀರಾ, ನಮ್ಮ ಪಕ್ಷದವರು ಮಾತಾಡ್ತಿದ್ದಾರೆ. ಪ್ರಾಯಶಃ ಇರ್ಬೋದೇನೋ. CM ಯಾರ?